ನಿಮಗೆಲ್ಲರಿಗೂ ರಾಮಾಯಣ ಕಥಾಮೃತಕ್ಕೆ ಆದರದ ಸ್ವಾಗತ. ಅಯೋಧ್ಯ ಕಾಂಡದ ಭಾಗವಾದ ಶ್ರೀರಾಮನ ಪಟ್ಟಾಭಿಷೇಕದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ತಂದೆಯ ಉದ್ದೇಶವನ್ನು ತಾಯಿಯಾದ ಕೌಸಲ್ಯಗೆ ತಿಳಿಸಲು ಅವಳ ಅಂತಃಪುರಕ್ಕೆ ಬಂದನು. ಕೌಸಲ್ಯೆಯು ರೇಷ್ಮೆಯ ಸೀರೆಯನ್ನುಟ್ಟು ಮೀನಮಿಶ್ರಳಾಗಿ ದೇವಮಂದಿರದಿಂದ ಮೌನದಿಂದ ಇಷ್ಟದೇವತೆಯನ್ನ ಧ್ಯಾನಿಸುತ್ತಾ ಶ್ರೀರಾಮನ ಶ್ರೇಯ ಅಭಿವೃದ್ಧಿಗಾಗಿ ಪ್ರಾರ್ಥಿಸುತ್ತಿದ್ದಳು. ಸುಮಿತ್ರೆಯು ಕೂಡ ಶ್ರೀರಾಮನ ಪಟ್ಟಾಭಿಷೇಕದ ಸಂತೋಷ ವಾರ್ತೆಯನ್ನ ಕೇಳಿ ಮೊದಲೇ ಅಲ್ಲಿಗೆ ಬಂದಿದ್ದಳು. ಲಕ್ಷ್ಮಣನು ಅಲ್ಲೇ ಇದ್ದನು. ಕೌಸಲ್ಯೆಯು ಸೀತೆಯನ್ನ ಅಲ್ಲಿಗೆ ಕರೆಸಿದಳು. ಮರುದಿನ ಪುಷ್ಯ ನಕ್ಷತ್ರದಲ್ಲಿ ತನ್ನ ಪ್ರಿಯ ಪುತ್ರ ಶ್ರೀರಾಮನಿಗೆ ಯುವರಾಜ ಪಟ್ಟಾಭಿಷೇಕವಾಗುವುದೆಂದು ತಿಳಿದಿದ್ದು ಕೌಸಲ್ಯೆಯು ಶ್ರೀಮನ್ನಾರಾಯಣನನ್ನ ಧ್ಯಾನಿಸುತ್ತಿದ್ದಳು. ರಾಮನು ತಾಯಿಗೆ ಪ್ರಣಾಮ ಮಾಡಿ, ಅಮ್ಮ, ಪ್ರಜಾಪಾಲನೆ ಮಾಡಲು ನನ್ನನ್ನು ತಂದೆಯು ನೇಮಿಸಿರುವನು. ಅವನ ಆಜ್ಞೆಯಂತೆ ನಾಳೆ ನನಗೆ ಪಟ್ಟಾಭಿಷೇಕವಾಗಲಿದೆ. ಈ ರಾತ್ರಿಯೆಲ್ಲ ನಾನು ಸೀತೆಯೊಡನೆ ಉಪವಾಸ ವ್ರತ ಮಾಡಿ ದರ್ಭಾಸನದಲ್ಲಿ ಮಲಗಬೇಕು. ಪಟ್ಟಾಭಿಷೇಕಕ್ಕೆ ಪೂರ್ವಾಂಗವಾಗಿ ಮಾಡಬೇಕಾಗಿರುವ ಮಂಗಳ ಕಾರ್ಯಗಳನ್ನು ನೀನು ಸೀತೆಯಿಂದಲೂ ನನ್ನಿಂದಲೂ ಮಾಡಿಸು ಎಂದನು. ಕೌಸಲ್ಯೆಯು ಸಂತೋಷದಿಂದ, ಮಗು ರಾಮ, ಚಿರಂಜೀವಿಯಾಗಿರು, ನಿನ್ನ ಶತ್ರುಗಳೆಲ್ಲರೂ ನಾಶಹೊಂದಲಿ, ರಾಜಾಶ್ರೀಯನ್ನ ಪಡೆದು ಧರ್ಮದಿಂದ ಪ್ರಜಾಪಾಲನೆ ಮಾಡು, ನಿನ್ನ ಕಲ್ಯಾಣ ಗುಣಗಳಿಂದ ನೀನು ತಂದೆಯನ್ನ ಸಂತೋಷಪಡಿಸಿರುವೆ. ಶ್ರೀಮನ್ನಾರಾಯಣನಲ್ಲಿ ನಾನು ಮಾಡಿದ ಪ್ರಾರ್ಥನೆಯು ಸಫಲವಾಯಿತು ಎಂದಳು. ನಂತರ ಶ್ರೀರಾಮನು ಹತ್ತಿರದಿಂದಲೇ ನಿಂತಿದ್ದ ಲಕ್ಷ್ಮಣನ ನೋಡಿ, ಲಕ್ಷ್ಮಣ, ನನ್ನೊಡನೆ ನೀನು ಈ ರಾಜ್ಯವನ್ನ ಪಾವತಿಸಬೇಕು. ನಾನು ರಾಜನಾದರೆ ನನ್ನ ಅಂತರಾತ್ಮ ರೂಪದಲ್ಲಿರುವ ನೀನು ರಾಜನಂತೆಯೇ. ನಿನಗೆ ಬೇಕಾದ ಫಲಗಳನ್ನು ನೀನು ಉಪಭೋಗಿಸು. ನಿನಗಾಗಿಯೇ ನಾನು ಈ ರಾಜ್ಯವನ್ನ ವಹಿಸಿಕೊಂಡಿದ್ದೇನೆಂದು ತಿಳಿ ಎಂದು ಹೇಳಿದನು. ನಂತರ ಕೌಸಲ್ಯೆಗೂ ಸುಮಿತ್ರೆಗೂ ನಮಸ್ಕಾರ ಮಾಡಿ ಸೀತೆಯೊಡನೆ ತನ್ನ ಮನೆಗೆ ಬಂದನು. ದಶರಥ ರಾಜನ ಶ್ರೀರಾಮನಿಂದ ಉಪವಾಸ ವ್ರತವನ್ನ ಮಾಡಿಸಬೇಕೆಂದು ವಶಿಷ್ಠರನ್ನ ಪ್ರಾರ್ಥಿಸಿದನು. ವಶಿಷ್ಠರು ಶ್ರೀರಾಮನಿಂದ ಉಪವಾಸವನ್ನು ಮಾಡಿಸಲು ರಾಮನ ಅರಮನೆಗೆ ರಥದಲ್ಲಿ ಕುಳಿತು ಹೋದರು. ಶ್ರೀರಾಮನು ವಶಿಷ್ಠರನ್ನ ಗೌರವದಿಂದ ಬರಮಾಡಿಕೊಂಡನು. ಮೂರನೆಯ ದಿನ ಆಗಬೇಕಾಗಿರುವ ಪಟ್ಟಾಭಿಷೇಕದ ಪ್ರಯುಕ್ತ ಇಂದು ರಾತ್ರಿ ಉಪವಾಸ ವ್ರತದ ಬಗ್ಗೆ ವಶಿಷ್ಠರು ತಿಳಿಸಿದರು. ರಾಮನು ವಶಿಷ್ಠರು ಹೇಳಿದಂತೆ ಸ್ನಾನ ಮಾಡಿ ನಿಶ್ಚಲ ಮನಸ್ಸಿನಿಂದ ವಿಶಾಲಾಕ್ಷಿಯಾದ ಸೀತೆಯೊಡನೆ ದೇವರ ಸನ್ನಿಧಿಯಲ್ಲಿ ಶ್ರೀಮನ್ನಾರಾಯಣನ ಉಪವಾಸನೆ ಮಾಡಿದನು. ಹವಿಕ ಪಾತ್ರದಿಂದ ಶ್ರೀಮನ್ನಾರಾಯಣನಿಗಾಗಿ ಅಗ್ನ್ಯಾಹುತಿಯನ್ನ ಮಾಡಿದನು. ನಂತರದಲ್ಲಿ ಹೋಮಶೇಷವನ್ನ ಭಜಿಸಿ ಇಷ್ಟಾರ್ಥ ಪ್ರಾಪ್ತಿಗಾಗಿ ನಾರಾಯಣನನ್ನ ಧ್ಯಾನಿಸಿ ದರ್ಭಾಸನದಲ್ಲಿ ನಿಶ್ಚಲ ಮನಸ್ಸಿನಿಂದ ಕೂಡಿ ಸೀತೆಯೊಡನೆ ಅಲ್ಲೇ ಮಲಗಿದನು. ಮೂರನೇ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಂದಿ ಮಾಗದರ ಸುಖವಾಹವಾದ ಮಾತುಗಳನ್ನು ಕೇಳಿ ಸೂರ್ಯೋಪಾಸನೆ ಮಾಡಿ ಗಾಯತ್ರಿ ಜಪವನ್ನ ಮಾಡಿ ಶ್ರೀಮನ್ನಾರಾಯಣನ ಸ್ತುತಿಸಿ ಸಾಷ್ಟಾಂಗ ಪ್ರಣಾಮವನ್ನ ಮಾಡಿದನು. ನಂತರ ರಾಮನಿಗೆ ಬ್ರಾಹ್ಮಣರು ಸ್ವಸ್ತಿ ವಚನ ಮಾಡಿದರು. ವೇದಘೋಷವು ಮಂಗಳವಾದ್ಯಗಳು ಅಯೋಧ್ಯ ನಗರದಲ್ಲೆಲ್ಲ ತುಂಬಿತು. ಪ್ರಜೆಗಳೆಲ್ಲರೂ ಮಂಗಳವಾದ್ಯಗಳನ್ನು ಕೇಳಿ ಅಭಿಷೇಕದ ಪೂರ್ವಾಂಗದ ಕಾರ್ಯಗಳು ನಡೆಯುತ್ತಿದೆ ಎಂದು ತಿಳಿದು ಸಂತೋಷದಿಂದಿದ್ದರು. ಪ್ರಜೆಗಳೆಲ್ಲರೂ ಪಟ್ಟಣವನ್ನು ಅಲಂಕರಿಸಿದರು. ನಟ ನರ್ತಕರು ಗಾಯನಗಳನ್ನು ನಡೆಸುತ್ತಿದ್ದರು. ಎಲ್ಲೆಲ್ಲೂ ರಾಜಾಭಿಷೇಕದ ಮಾತೆ ಕೇಳಿಬರುತ್ತಿತ್ತು. ಪಟ್ಟಣಿಗರು ರಾಜಮಾರ್ಗದಲ್ಲಿ ಹೂಗಳನ್ನು ಚೆಲ್ಲಿ ಧೂಪವನ್ನು ಹೊತ್ತಿಸಿದರು. ಶ್ರೀರಾಮನು ಪಟ್ಟಾಭಿಷೇಕನಾಗಿ ಆನೆಯ ಮೇಲೆ ಕುಳಿತು ಬರುವುದರೊಳಗೆ ರಾತ್ರಿಯಾಗಬಹುದೆಂದು ಶಂಕಿಸಿ ಬೀದಿಗಳನ್ನು ದೊಡ್ಡ ದೊಡ್ಡ ದೀಪಸ್ತಂಭಗಳನ್ನು ಬೆಳಗಿಸಿಬಿಟ್ಟರು.
ಅಲ್ಲಲ್ಲಿ ಜನರು ಗುಂಪುಗೂಡಿಕೊಂಡು ರಾಜಾಭಿಷೇಕದ ಪ್ರಸ್ತಾಪ ಮಾಡುತ್ತಾ ದಶರಥ ಚಕ್ರವರ್ತಿಯನ್ನ ಮನಸಾರ ಹೊಗಳುತ್ತಿದ್ದರು. ಈ ಮಹೋತ್ಸವಕ್ಕೆ ನಾನಾ ದಿಕ್ಕುಗಳಿಂದ ಜನರು ಬಂದು ಸೇರಿದ್ದರು. ಹೀಗೆ ಸುಂದರ ನಗರಿಯಾದ ಅಯೋಧ್ಯೆಯು ಜನಸಮೂಹದಿಂದ ನಿಬಿಡವಾಗಿತ್ತು. ಇಷ್ಟರೊಳಗೆ ಅಯೋಧ್ಯೆಗೆ ಒಂದು ಮಹಾ ಆಪತ್ತು ಕಾದಿತ್ತು. ಎಲ್ಲಿಯೂ ಬೆಳೆದು ಕೈಕೇಯಿಯ ತಂದೆಯ ಮನೆಯಿಂದ ಬಂದು ಕೈಕೇಯಿಯ ಜೊತೆಯಲ್ಲಿಯೇ ಇದ್ದ ದಾಸಿಯೊಬ್ಬಳು ಅರಮನೆಯ ಉಪ್ಪರಿಗೆಯನ್ನು ಆಕಸ್ಮಿಕವಾಗಿ ಹತ್ತಿದಳು. ಅಲ್ಲಿಂದ ನೋಡಿದಾಗ ಅಯೋಧ್ಯ ಪಟ್ಟಣದ ಬೀದಿಗಳೆಲ್ಲವೂ ಜಲದಿಂದ ಶುದ್ಧೀಕರಿಸಲ್ಪಟ್ಟಿತ್ತು, ಪುಷ್ಪಗಳಿಂದ ಅಲಂಕರಿಸಲ್ಪಟ್ಟಿದ್ದವು. ಎಲ್ಲೆಲ್ಲೂ ನೋಡಿದರೂ ವಿಚಿತ್ರ ವರ್ಣದ ಧ್ವಜ ಪತಾಕೆಗಳು ಹಾರಾಡುತ್ತಿದ್ದವು. ಜನರು ಗುಂಪು ಗುಂಪಾಗಿ ಸೇರಿದರು. ಜನರು ಅಭ್ಯಂಗ ಸ್ನಾನ ಮಾಡಿ ಅಲಂಕರಿಸಿಕೊಂಡಿದ್ದರು. ಬ್ರಾಹ್ಮಣರು ಶ್ರೀರಾಮನಿಗೆ ಜಯಘೋಷ ಮಾಡುತ್ತಿದ್ದರು. ಎಲ್ಲೆಡೆಯಲ್ಲಿಯೂ ಮಂಗಳವಾದ್ಯಗಳು ಧ್ವನಿಯು ಕೇಳಿಬರುತ್ತಿತ್ತು. ಮನುಷ್ಯರಲ್ಲದೆ ಪ್ರಾಣಿಗಳು ತಮ್ಮ ಸಂತಸವನ್ನ ಸೂಚಿಸಿದ್ದವು. ಹೀಗೆ ಸಂಭ್ರಮವೃಷ್ಟಿಯಾಗಿದ್ದ ಅಯೋಧ್ಯ ನಗರಿಯನ್ನ ಕೈಕೇಯಿಯ ಅಂತಃಪುರದ ಉಪ್ಪರಿಗೆಯಿಂದ ಮಂಥರೆ ಎಂಬ ಆ ದಾಸಿಯು ಕಂಡು ಆಶ್ಚರ್ಯಪಟ್ಟಳು. ಅಲ್ಲಿಯೇ ಬಿಳಿ ವಸ್ತ್ರವನ್ನುಟ್ಟು ಆನಂದದಿಂದ ನಿಂತಿದ್ದ ಶ್ರೀರಾಮನ ದಾಸಿಯೊಬ್ಬಳನ್ನ ಕಂಡಳು. ಮೆಲ್ಲಗೆ ಅವಳನ್ನ ಕೂಗಿ, ಏನಮ್ಮ, ಈ ಸಂತೋಷ ಸಂಭ್ರಮಗಳಿಗೆ ಕಾರಣವೇನು? ರಾಮನ ತಾಯಿಯು ಜಿಪುಣಳು, ಅವಳಿಗೆ ಹಣದಾಸೆ. ಆದರೂ ಈಗ ಜನರಿಗೆಲ್ಲ ಹಣವನ್ನ ದಾನವಾಗಿ ಕೊಡುತ್ತಿದ್ದಾಳೆ. ಅವಳ ಸಂತೋಷಕ್ಕೂ ಜನರ ಸಂತೋಷಕ್ಕೂ ಕಾರಣವೇನು? ದಶರಥನು ಜನರಿಗೆ ಸಂತೋಷವಾಗುವ ಯಾವುದಾದರೂ ಕಾರ್ಯವನ್ನ ಮಾಡಿರುವನೇ ಎಂದಳು. ಆ ದಾದಿಯು ರಾಮನ ಅಭ್ಯುದಯವನ್ನ ತಿಳಿಸಬೇಕೆಂಬ ಸಂತೋಷದಿಂದ ಮಂಥರೆಯ ಬುದ್ಧಿಯನ್ನು ತಿಳಿದಿದ್ದರೂ ಸಂತೋಷದಿಂದ ಮೈಮರೆತು ಹೇಳಿದಳು, ಏನಿದು ನಿನಗೆ ಗೊತ್ತಿಲ್ಲವೇ? ನಾಳೆ ನಮ್ಮ ರಾಮನಿಗೆ ಪಟ್ಟಾಭಿಷೇಕವನ್ನ ದಶರಥ ರಾಜನು ನಡೆಸುವನು. ಈ ಮಾತನ್ನ ಕೇಳಿ ದೊಡನೆಯೇ ಮಂಥರೆಗೆ ಸಹಿಸಲಾರದಷ್ಟು ಸಂಕಟವಾಯಿತು. ತಕ್ಷಣ ಉಪ್ಪರಿಗೆಯಿಂದ ದಡದಡನೆ ಇಳಿದಳು. ಪಾಪ ಬುದ್ಧಿಯುಳ್ಳಳಾದ ಮಂಥರೆಯು ಅಲ್ಲಿಂದ ನೆಟ್ಟಗೆ ಕೈಕೇಯಿ ಇದ್ದಲ್ಲಿಗೆ ನಡೆದಳು. ನಿದ್ರಿಸುತ್ತಿದ್ದ ಕೈಕೇಯಿಯನ್ನ ಕರ್ಕಶ ಧ್ವನಿಯಿಂದ ಎಬ್ಬಿಸಿ ಹೇಳಿದಳು, ಮೂರ್ಖ ಬುದ್ಧಿಯವಳೆ, ಏಳು, ಇನ್ನು ಯಾಕೆ ನೀನು ಮಲಗಿರುವೆ? ನಿನಗೆ ಬಹಳ ಭಯಂಕರವಾದ ವಿಪತ್ತು ಬಂದೊದಗಿದೆ. ನಿನ್ನನ್ನು ಸುತ್ತಿರುವ ಕಷ್ಟ ಪರಂಪರೆಗಳನ್ನ ಬಲ್ಲೆಯ? ಯಾವಾಗಲೂ ನನ್ನ ಪತಿಗೆ ನನ್ನಲ್ಲಿ ಪರಮ ಪ್ರೀತಿ, ನಾನೇ ಭಾಗ್ಯವಂತಳು ಎಂದು ಹೇಳಿಕೊಳ್ಳುತ್ತಿದ್ದ ಹೆಮ್ಮೆಯ ಮಾತೆಲ್ಲ ಏನಾಯಿತು? ರಾಜನಿಗೆ ನಿನ್ನಲ್ಲಿ ಸ್ವಲ್ಪವೂ ಪ್ರೇಮವಿಲ್ಲ ಎಂಬುದು ಈಗ ತಿಳಿದಿದೆ ಎಂದಳು. ಮಂಥರೆಯ ಕ್ರೂರ ವಾಕ್ಯಗಳನ್ನು ಕೇಳಿ ಕೈಕೇಯಿಯ ಮನಸ್ಸು ಸ್ವಲ್ಪ ಕಳವಳವಾಯಿತು. ಅವಳನ್ನ ಕೇಳಿದಳು, ಮಂಥರೆ, ಏನು ಹೇಳುತ್ತಿರುವೆ? ನನ್ನ ಕ್ಷೇಮಕ್ಕೆ ಬಂದ ವಿಪತ್ತೇನು? ನಿನ್ನ ದುಃಖಕ್ಕೆ ಕಾರಣವೇನು ಎಂದಳು. ಆಗ ಮಾತನಾಡುವುದರಲ್ಲಿ ಚತುರೆಯಾದ ಮಂಥರೆಯು ದುಃಖವನ್ನ ಕೋಪವನ್ನ ತೋರಿಸುತ್ತಾ ಕೈಕೇಯಿಗೆ ಹಿತೈಷಿಣಿಯಂತೆ ನಟಿಸುತ್ತಾ ಶ್ರೀರಾಮನ ವಿಷಯದಲ್ಲಿ ಕೈಕೇಯಿಗೆ ಭೇದ ಭಾವನೆ ಬರುವಂತೆ ಮಾತನಾಡಿದಳು. ಅಮ್ಮ ಕೈಕೇಯಿ, ನಿನಗೆ ವಿನಾಶಕಾಲವು ಪ್ರಾಪ್ತವಾಗಿದೆ. ಇದು ಪರಿಹಾರವಿಲ್ಲದ ವಿನಾಶವು. ದಶರಥ ರಾಜನು ರಾಮನನ್ನ ಯುವರಾಜ ಪದವಿಯಲ್ಲಿ ಕುಳ್ಳಿಸಿ ಬಿಡುತ್ತಾನೆ. ಇದಲ್ಲದೆ ನಿನ್ನ ಸರ್ವ ವಿನಾಶಕವಾದ ಕಾರ್ಯ. ಈ ವಾರ್ತೆಯನ್ನ ಕೇಳಿ ಅಗಾಧವಾದ ಭಯದಿಂದ ಪರಿತಪಿಸುತ್ತಿದ್ದೇನೆ. ನಿನ್ನ ದುಃಖವೇ ನನ್ನ ದುಃಖ, ನಿನ್ನ ಏಳಿಗೆಯೇ ನನ್ನ ಏಳಿಗೆ. ನೀನು ರಾಜನ ಪತ್ನಿಯಾಗಿದ್ದರೂ ರಾಜಧರ್ಮವನ್ನ ತಿಳಿದಿಲ್ಲ. ನಿನ್ನ ಪತ್ನಿಯು ನಿನ್ನನ್ನು ಕಂಡರೆ ಧರ್ಮವಾಗಿ ನಡೆದುಕೊಳ್ಳುವಂತೆ ತೋರುವನು, ಆದರೆ ಅವನು ಮೋಸಗಾರ.
ರಾಜನು ನಿನ್ನ ಬಳಿಯೇ ಹೆಚ್ಚು ಕಾಲ ಇರುತ್ತಾನೆ. ನಿನ್ನೊಡನೆ ಇರುವಾಗ ತನ್ನ ಕಾಮೇಚ್ಛೆಯನ್ನು ಪೂರೈಸಿಕೊಳ್ಳಲು ನಿನ್ನಲ್ಲಿ ಸರಸ ಸಲ್ಲಾಪಗಳನ್ನಾಡುತ್ತಾನೆ. ಆದರೆ ಅವನ ಹೃದಯವು ಬೇರೆಯವರನ್ನ ಯೋಚಿಸುತ್ತಿದೆ. ಈಗ ನಿನ್ನ ಸವತಿಯಾದ ಕೌಸಲ್ಯೆಯನ್ನ ರಾಜಶ್ರೀಗೆ ಭಾಗ್ಯನಿಯಾಗಿ ಮಾಡಲು ಯೋಚಿಸುತ್ತಿದ್ದಾನೆ. ಆದರೆ ಅವಳ ರಾಜಮಾತೆ ಆಗುತ್ತಾಳೆ. ದುಷ್ಟನಾದ ಆ ರಾಜನು ನಿನ್ನ ಮಗ ಭರತನನ್ನ ಸೋದರ ಮಾವನ ಮನೆಗೆ ಕಳುಹಿಸಿ ಈ ರಾಜ್ಯದ ಅಭಿಷೇಕವನ್ನ ನಾಳೆ ಮಾಡುತ್ತಿದ್ದಾನೆ. ಸುಪುತ್ರಳು ಆದ ನಿನ್ನನ್ನು ಸಂಪೂರ್ಣವಾಗಿ ನಾಶ ಮಾಡಲು ಆಹ್ವಾನಿಸುತ್ತಿದ್ದಾನೆ. ನಿನ್ನನ್ನು ನಿನ್ನ ಮಗನನ್ನು ಕಡೆಗಣಿಸಿ ರಾಮನಿಗೆ ಪಟ್ಟ ಕಟ್ಟುತ್ತಾನೆ. ಇದರಿಂದ ನೀವಿಬ್ಬರೂ ವಧೆಯಾದಂತೆ ಎಂದು ತಿಳಿ. ಏನಿದು, ನಾನು ಇಷ್ಟು ಪರಿಪರಿಯಾಗಿ ಹೇಳುತ್ತಿದ್ದರೂ ನಿನ್ನ ಮುಖದಲ್ಲಿ ಭಯ, ಕೋಪ, ಅಸೂಯೆ ಕಾಣುತ್ತಿಲ್ಲ. ಇದು ನಿನಗೆ ಉಚಿತವಲ್ಲ. ಈಗಲೂ ಕಾಲ ಮೀರಿ ಹೋಗಿಲ್ಲ. ನಿನ್ನ ಸುಖವನ್ನ ಬೇಗ ಸಾಧಿಸಿಕೋ. ನಿನ್ನ ಮಗನನ್ನು, ನಿನ್ನನ್ನು, ನನ್ನನ್ನು ರಕ್ಷಿಸು. ಉದಾಸೀನ ಮಾಡದೆ ಕಾರ್ಯನಿರತಲಾಗು ಎಂದು ಒಂದೇ ಉಸಿರಿನಲ್ಲಿ ಹೇಳಿದಳು. ಇಷ್ಟಾದರೂ ಕೈಕೇಯಿಯ ಮನಸ್ಸು ಉದ್ವೇಗಗೊಳ್ಳಲಿಲ್ಲ. ಮಂಥರೆಯ ಇಷ್ಟು ಮಾತುಗಳಲ್ಲಿ ಶ್ರೀರಾಮನಿಗೆ ಪಟ್ಟಾಭಿಷೇಕವಾಗುವುದೆಂಬ ಮಾತನ್ನ ಗ್ರಹಿಸಿ ಹರ್ಷದಿಂದ ಹಾಸಿಗೆಯಿಂದ ಮೇಲೆದ್ದು ಕುಳಿತಳು. ರಾಜಾಭಿಷೇಕದ ವಿಷಯವನ್ನ ಕೇಳಿ ಕೈಕೇಯಿಗೆ ಪರಮ ಸಂತೋಷವಾಯಿತು. ರಾಜನು ತನಗೆ ವಿರುದ್ಧವಾದ ಕಾರ್ಯ ಮಾಡುತ್ತಿರುವನೆಂದು ಅವಳು ಊಹಿಸಲೂ ಇಲ್ಲ. ರಾಜಾಭಿಷೇಕದ ಸುವಾರ್ತೆಯನ್ನ ಕೇಳಿದ ಮಂಥರೆಗೆ ತನ್ನ ಕತ್ತಿನಲ್ಲಿದ್ದ ದಿವ್ಯವಾದ ಕಂಠಾಭರಣವನ್ನ ಬಹುಮಾನವಾಗಿ ಕೊಟ್ಟಳು. ಕೈಕೇಯಿಯ ಮನಸ್ಸು ಎಷ್ಟು ಉದಾರವಾಗಿದೆ ಎಂಬುದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ನಮ್ಮ ನಿಜ ಜೀವನದಲ್ಲೂ ಇಂಥ ಜನಗಳು ಇರುತ್ತಾರೆ ಅನ್ನುವುದು ನಮಗೆ ತುಂಬಾ ಸಂತೋಷ. ಆದರೆ ಮಂಥರೆಯಂಥ ಜನ ಇನ್ನೂ ಇದ್ದಾರೆ ಅನ್ನುವುದು ನಮಗೆ ದುಃಖದ ವಿಷಯ. ಮಂಥರೆಯು ಹೇಗೆ ತನ್ನ ಮಾತುಗಳಿಂದ ಇಡೀ ಅಯೋಧ್ಯ ಪಟ್ಟಣವನ್ನ ನಿಶಬ್ದ ಮಾಡಿದಳು ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.